ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಅಣ್ಣ.
ಸರ್, ಇದು TATA Ace ಒಂದು ಗಾಡಿ ಕಳಿಸಿದ್ರಲ್ಲ?
ಅದೇ ಅದೇ ಗಾಡಿ ಕಳಿಸಿ ನಾವೇ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಮೌಂಟ್ ಸರ್ ಒಂದು ಲಕ್ಷದ ಹತ್ತು ಸಾವಿರ ಹೇಳೀವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಒಂಬತ್ತು ಅದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ?
ಓನರ್ ಎಷ್ಟಾಗಿದ್ದಾರೆ?
ಓಡೋದ ಅಣ್ಣ ಗಾಡಿ.
ಓನರ್, ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರು ಏನಂತ ಅಣ್ಣ, ಸ್ವಲ್ಪ ಕ್ಲಿಯರ್ ಬರೋಲ್ದು ಆವಾಜ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರಾ?
ಹ್ಞೂ.
ಅಣ್ಣ, ಇನ್ನೊಂದು ಸರಿ ಅಣ್ಣ, ನಿಮ್ದು ವಾಯ್ಸ್ ಕರೆಕ್ಟ್ ಬರೋಲ್ದು.
ಎಷ್ಟನೇ ಓನರ್ ಗಾಡಿದು? ಫಸ್ಟ್ ಓನರ, ಸೆಕೆಂಡ್ ಓನರ ಗಾಡಿ?
ನಾವಣ್ಣ ಇದು ಸೆಕೆಂಡ್ನೇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರೆಡಿ ಅದ ಅಣ್ಣ ಡಾಕ್ಯುಮೆಂಟ್ಸ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರೀಡಿಂಗ್ ಒಂದು ಲಕ್ಷ ಮ್ಯಾಲೆ ಓಡದ ಅನಿಸ್ತಣ್ಣ. ಏನು ನಿಂತಲ್ಲಿ ನಿಂತದ, ಅದೇನು ಗಾಡಿ ಏನು ಯೂಸ್ ಆಗಿಲ್ಲ.
ಟೈರ್ ಕಂಡೀಷನ್ ಟೈರ್ ಎಲ್ಲ ಚೆನ್ನಾಗಿದೆಯಾ?
ಏನಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್?
ಹಾಂ.
ಟೈರ್ ಚಲೋ ಅಣ್ಣ ಟೈರ್.
ಎಷ್ಟು ಕೊಡುತ್ತೆ ಮೈಲೇಜು?
ಮೈಲೇಜ್ ಹದಿನೈದು ಕೊಡುತ್ತಣ್ಣ.
ಲೊಕೇಶನ್ ಗಾಡಿ ಇರೋದು?
ಗ ಲೊಕೇಶನ್ ಇರೋದು ಇಲ್ಲಿ ಯಾದಗಿರಿಯಲ್ಲಿ ಅಣ್ಣ, ಇದು ಇಲ್ಲಿ ಹೊಸಳ್ಳಿ ಕ್ರಾಸಲ್ಲಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ರೇಟು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳಿವಣ್ಣ ರೇಟು.
ಹ್ಞೂ.
ಏನೇನು ಬಂದರೆ ಕೊಡಮಣಂತ, ಏನು ಕಡಿಮೆ ಮಾಡಿ ಕೊಡಮಂತ ಸ್ವಲ್ಪ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ಲು ಫೈನಲ್ ಒಂದು ಲಕ್ಷಕ್ಕೆ ಕೊಡಮಣ್ಣ.
ಒಂದು ಲಕ್ಷ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಒಂಬತ್ತು ಅಣ್ಣ ಎಲ್ಲ. ಅಂದರೆ ಇನ್ಸೂರೆನ್ಸ್ ಇಲ್ಲ ಅಣ್ಣ ಗಾಡಿ.
ಹ್ಞೂ.
ಹಾಂ.
ಡಾಕ್ಯುಮೆಂಟ್ಸು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಅಣ್ಣ, ಎಲ್ಲ ಎಷ್ಟು ಎಲ್ಲ ಅವ ಗಾಡಿದು.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಇಲ್ಲಿ ಯಾದಗಿರಿಯಲ್ಲಿ ಅಣ್ಣ.
ಯಾದಗಿರಿ.
ಹಾಂ ಅಣ್ಣ, ನಿಮ್ಮ ನಂಬರ್ ಇವ್ರು ಕೊಟ್ಟಿದ್ದರೆ ನಮ್ಗೆ ಬಾಬಾ ಅವರು.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir, okay sir.
Thank you.